ಮಾಮೂಲಿಯಾಗಿ ಇರ್ತೀವಿ, ಅದರಿಂದ ಅದೇನು ದೊಡ್ಡ ವಿಚಾರ ಅಲ್ಲ. ಬಟ್ ಆದರೆ ಈಗ ನಾನು ಏನೇನೋ ಹೋಗಿ ದಾರಿ ತಪ್ಪಿ ಎಲ್ಲೆಲ್ಲೋ ಹೋಗ್ತಾ ಇದ್ದೀನಿ, ಬೇಡ. ಜೋಶಿ ಅವ್ರ ಬಗ್ಗೆ ಸ್ವಲ್ಪ ಸಣ್ಣ ಪುಟ್ಟ ಅವ್ರು ಮಾತನಾಡೋದ್ರ ಬಗ್ಗೆ ನಿಮ್ಗೆ ಅಸಮಾಧಾನ ಇದ್ದರೆ ನಾನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಅದು ಯಾವುದನ್ನು ಸಹ ನೀವು ಮನಸ್ಸಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಬೇಡ. ಇನ್ನು ಮುಂದೆ ಅದು ಕಾರಣಾಂತರದಿಂದ ಮಾತನಾಡೋಕೆ ಹೋದಾಗ TV ಮುಂದೆ ಏನೋ ಆಗಿರ್ಬೋದು ಅಥವಾ ಹೇಳಿರ್ಬೋದು. ಅವರು ನನಗೆ ಗೊತ್ತಿದ್ದಂಗೆ ಈ ಸಮ್ಮೇಳನ ತೀರ್ಮಾನ ಆದ್ಮೇಲೆ ಅವರಿಗೆ ಅಧಿಕಾರ ಏನಿದೆಯೋ ಇಲ್ವೋ ನನ್ನ ಹತ್ರ ಚರ್ಚೆ ಮಾಡ್ದಲೆ, ನನ್ನ ಹತ್ರ ಗಮನಕ್ಕೆ ತರದಲೆ ಒಂದು ಹೆಜ್ಜೆನೂ ಅವರೇನು ತೀರ್ಮಾನ ತಗೋತಾ ಇಲ್ಲ. ನಿಮ್ಗೆ ಸ್ಪಷ್ಟತೆ ಇರಲಿ, ಒಂದು ಹೆಜ್ಜೆನೂ ಮಾಡಿಲ್ಲ. ನನಗೆ ಅತ್ಯಂತ ನಿಮ್ಮ ಅವರ ಮಧ್ಯದಲ್ಲಿ ಅಥವಾ ಬೇರೆ ಬೇರೆ ವಿಚಾರಕ್ಕೆ ಏನಿದೆಯೋ ಗೊತ್ತಿಲ್ಲ, ನನಗೆ ಸಂತೋಷ ಇದೆ. ಖಂಡಿತ ಅವರು ಆ ಥರದ್ದು ಯಾವುದನ್ನು ಸಹ ನಾನು ಹೇಳಿದ್ದಾಗಬೇಕು, ನನ್ನ ಮಾತಾಡೋದಾಗಬೇಕು ಅಥವಾ ಹಿಂಗೆ ಮಾಡೋಣ ಹಾಗೆ ಮಾಡೋಣ ಅಂತ ಹೇಳಿ ಯಾವುದನ್ನು ಸಹ ಆ ಥರ ತಂದಿಲ್ಲ. ಅಥವಾ ನಾನು ಅವ್ರಿಗೆ ಇದೇ ಮುಖ್ಯವಾದ ಕೆಲಸ ಆಗುತ್ತೆ, ನನಗೆ ಬೇಕಾದಷ್ಟು ಕೆಲಸ ಇದೆ, ಅದರಲ್ಲಿ ಇದೊಂದು ಬಹಳ ಮುಖ್ಯವಾದ, ನಾನು ಹೇಳ್ದಂಗೆ ಅಭಿವೃದ್ಧಿ ನಿರಂತರವಾಗಿ ಮಾಡ್ಬೋದು, ಬಟ್ ಇದು ಅಪರೂಪಕ್ಕೆ ಬರ್ತಕ್ಕಂಥ ಅವಕಾಶ. ಈ ಅವಕಾಶವನ್ನ ಯಶಸ್ವಿಯಾಗಿ ಮಾಡಿ ನಾವು ನಮ್ಮ ಜಿಲ್ಲೆಯ ಈ ಕನ್ನಡಿಗರ ನಾಡಿನ ಗೌರವವನ್ನು ಹೆಚ್ಚಿಸಬೇಕು ಅನ್ನೋದು ನನ್ನ ಅತ್ಯಂತ ದುಗುಡ. ಅದಕ್ಕೋಸ್ಕರ ನಾನು ಇವತ್ತು ಒಂದು 3-4 ಜನ ನಮ್ಮ ದಿನೇಶ್ ಗೂಳಿಗೌಡ್ರಂತ ಒಂದು 3-4 ಜನಕ್ಕೆ ಇಂಡೈರೆಕ್ಟ್ ಆಗಿ ಜವಾಬ್ದಾರಿ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಏನೇನು ನಡೆಯುತ್ತೆ, ಯಾರೇನೇನು ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಹತ್ರ ಏನು ಮಾತಾಡ್ತಾರೆ, ಪತ್ರಿಕೆಯಲ್ಲಿ ಏನು ನಡೆಯುತ್ತೆ, ಸಾಹಿತಿಗಳೇನು ಅಭಿಪ್ರಾಯ ಇದೆ, ಎಲ್ಲವನ್ನು ತಿಳಿದು ನನಗೆ ಹೇಳಬೇಕು, ಅದನ್ನು ನಾವು ಸರಿಪಡಿಸ್ಕೊಂಡು ಹೋಗ್ತಾ ಇರಬೇಕು ಅಂತ. ಸೊ ಅದರಿಂದ ನಿರಂತರವಾಗಿ ನಾವು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಸಾಮಾನ್ಯ ಒಬ್ಬ ಜನ ಕಾಫಿ ಕುಡಿತಾ ಮಾತನಾಡಿದ ಅಭಿಪ್ರಾಯನೂ ತಗೋತೀವಿ. ನೀವು ಹೇಳಿದ್ದು ಅಷ್ಟೇ ತಗೋತೀವಿ ಅಂತಲ್ಲ, ಅವ್ರು ಹೇಳಿದ್ನೂ ತಗೋತೀವಿ. ಪತ್ರಿಕೆಯಲ್ಲಿ ಯಾರು ಹೇಳಿದ್ದು ಕಾಮೆಂಟ್ ಮಾಡಿದ್ರು ಅದನ್ನೂ ತಗೋತೀವಿ. ಅದರಿಂದ ಬಹುಶಃ ಜೋಶಿಯವರು ಯಾವುದೇ ಕಾರಣಕ್ಕೆ ದುಡುಕಿ ಮಾತಾಡೋದು, ದುಡುಕು ತೀರ್ಮಾನ ತಗೊಳ್ತಕ್ಕಂಥದ್ದು ಇನ್ನೊಂದು ಯಾವುದೂ ಇಲ್ಲ. ಅವರ ಪರವಾಗಿ ಅತ್ಯಂತ ಸಂತೋಷದಿಂದ ನಾನೇ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಅದು ಯಾವುದೂ ಆಗಲ್ಲ, ಎಲ್ಲವೂ ಒಟ್ಟಿಗೆ ಹೋಗ್ತೀವಿ. ನೀವು ಸಹ ಇಲ್ಲಿ ಮರ್ತು ಬಿಡಿ, ಈ ಕ್ಷಣದಲ್ಲಿ ಏನಾದ್ರು ಸಣ್ಣ ಪುಟ್ಟದ್ದು ನಡೆದಿದ್ರೆ ಅದೆಲ್ಲವನ್ನು ಮರೆತು ಏನೇ ಇದ್ರೂ ನಿಮ್ಮ ಸಲಹೆಯನ್ನ ನಮ್ಮ DC ಅವ್ರಿಗೆ ಕಳಿಸ್ಕೊಡಿ. ಅಥವಾ ಇನ್ನೂ ಏನಾದ್ರು ಮಾತಾಡ್ಲೇಬೇಕು ಅನ್ನೋದಿದ್ರೆ ನಾನು ಸಹ ಸ್ವಲ್ಪ ಟೈಮನ್ನ ಮಾಡ್ಕೊಂಡು ನಿಮ್ಮ ಹತ್ರ ಕೂತ್ಕೋತೀನಿ, ಅದ್ರ ಥರದ್ದು ಏನೂ ತೊಂದರೆ ಇಲ್ಲ. ಯಶಸ್ವಿಯಾಗಿ ಮಾಡ್ಲಿಕ್ಕೆ ಸರ್ಕಾರ ಪೂರ್ಣ ಪ್ರಮಾಣದ ಖರ್ಚನ್ನ ಮಾಡ್ಲಿಕ್ಕೆ ರೆಡಿ ಇದ್ದು, ಮಂಡ್ಯದಲ್ಲಿ ಒಂದು ಹೆಸರನ್ನ ಬರೋ ರೀತಿನಲ್ಲಿ ಇನ್ ಮುಂದೆ ಇನ್ 30 ವರ್ಷ ಮಂಡ್ಯದ ನೆನ್ಸೋ ರೀತಿ, ಮತ್ತೆ ಮಂಡ್ಯಕ್ಕೆ ಬರೋವರೆಗೂ ಮಂಡ್ಯದ್ದು ಮಂಡ್ಯದು ಅಂತ ನೆನ್ಸೋ ರೀತಿನಲ್ಲಿ ಮಾಡ್ಲಿಕ್ಕೆ ನಿಮ್ ಸಹಕಾರ ಬೇಕು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಏನಾದ್ರು ವ್ಯತ್ಯಾಸ ಆದ್ರೆ ಅದನ್ನ ಹೇಳಿ ಸರಿಪಡಿಸ್ಕೊತೀವಿ. ಅದಕ್ಕೆ ಪತ್ರಿಕೆಗೆ ಹೋಗೋದು ಬೇಡ, ಚರ್ಚೆನೂ ಮಾಡೋದು ಬೇಡ, ಅದನ್ನು ಬೇರೆ ಥರನೂ ಚರ್ಚೆ ಮಾಡೋದು ಬೇಡ. ನೀವು ಯಾರೇ ಹೇಳಿದ್ರು ಆ ಕ್ಷಣದಲ್ಲಿ ಅದನ್ನು ಸರಿಪಡಿಸುವಂಥ, ಬದಲಾವಣೆ ಮಾಡ್ಕೊಳತಕ್ಕಂಥ ಪ್ರವೃತ್ತಿ ನನಗಿದೆ. ನನಗೆ ಅದು ಯಾವುದು ಸಹ ಹಠ, ಪ್ರತಿಷ್ಠೆ ಯಾವುದು ಇರಲ್ಲ. ಜಯಪ್ರಕಾಶ್ ಗೌಡ್ರದ್ದು ನಂದು ಏನೂ ಇಲ್ಲ. ನೀವು ಯಾರು ಏನಾದ್ರು ಅನ್ಕೊಂಬಿಟ್ಟಿರ ಆಮೇಲೆ. ಸೊ ಖಂಡಿತ ಏನೂ ಇಲ್ಲ. ಅವರು ನಮ್ಮ ಗುರುಗಳು, ಹಿತೈಷಿಗಳು, ನನ್ನ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇಟ್ಟವ್ರೆ. ಸೊ ಏನೋ ನೀನು ಕೆಲಸ ಮಾಡ್ತೀಯ ಮಾಡು ಅಂತ ಹೇಳ್ತೀವಿ ಅಂತ, ಅದು ತಪ್ಪು ಅಂತ ನಾವು ಅನ್ಕೊಳಕ್ಕಾಗತ್ತಾ? ಸೊ ರಾಜಕೀಯದಲ್ಲಿ ಇರುತ್ತೆ, ಬರುತ್ತೆ.